ಸಂವಿಧಾನದ ಮೇಲೆ ಗದಪ್ರಹಾರವನ್ನು ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಸಂವಿಧಾನಬದ್ಧವಾದಂಥ ಹುದ್ದೆಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ, ಮತದಾರರ ಪರಿಷ್ಕರಣೆಯ ಹೆಸರಿನಲ್ಲಿ ಆಡಳಿತ ಕೇಂದ್ರ ಪಕ್ಷಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬರಬೇಕಾದಂಥ ಮತಗಳನ್ನು ಮಾತ್ರ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ ವಿರೋಧಿ ಮತಗಳನ್ನು ತೆಗಿತಕ್ಕಂಥ ಕೆಲಸವನ್ನು ಚುನಾವಣೆ ಆಯೋಗ ಏನು ಮಾಡ್ತಾ ಇದೆ, ಅದನ್ನು ಸಂಪೂರ್ಣವಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿರವರು ಮಹಾರಾಷ್ಟ್ರದಲ್ಲಿ ನಡೆದಂಥ ಚುನಾವಣೆ ನಂತರ ಅವರು ಅದನ್ನು ಆಳವಾಗಿ ಅಧ್ಯಯನ ಮಾಡಿ ಅಲ್ಲಾಗಿರ್ತಕ್ಕಂಥ ದುರುಪಯೋಗವನ್ನು ಬಹುಶಃ ಲೋಕಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿ ಅಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಮಾಡಿಕೊಡದೇ ಇದ್ದಂಥ ಸಂದರ್ಭದಲ್ಲಿ ಚುನಾವಣೆಗಳನ್ನು ಸಂವಿಧಾನದ ಹುದ್ದೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಯಾವ ರೀತಿ ಗೆಲ್ಲಬೇಕು ಅಂತೇಳಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಅದರ ವಿರುದ್ಧ ಬೆಂಗಳೂರಿನಿಂದ ಪ್ರಥಮ ಹಂತದ ಪ್ರತಿಭಟನೆ ಪ್ರಾರಂಭ ಆಗ್ತಾ ಇದೆ. ನಾಳೆ ಅಂದರೆ ಐದನೇ ತಾರೀಕು ಮಂಗಳವಾರ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಿಂದ ಬೆಂಗಳೂರು ನಮ್ಮ ಕರ್ನಾಟಕದ ಚುನಾವಣಾ ಆಯೋಗದವರೆಗೂ ಕೂಡ ಪಾದಯಾತ್ರೆ ಹೋಗಿ ಅಲ್ಲಿ ಮೆಮೊರಂಡಮ್ ಕೊಡ್ತಕ್ಕಂಥ ವಿಚಾರ. ಮತ್ತು ಇಲ್ಲೂ ಕೂಡ ಈ ಒಂದು ದುರ್ಬಳಕೆ ಆಗಿದೆ ಕರ್ನಾಟಕದಲ್ಲೂ ಕೂಡ, ಅದನ್ನು ಕೂಡ ಅವರು ಅಧ್ಯಯನ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ಅವ್ರ ಹತ್ರ ಮಾಹಿತಿ ಇದೆ, ಅದನ್ನು ಕೂಡ ಅವ್ರ ಗಮನಕ್ಕೆ ತರ್ತಕ್ಕಂಥದ್ದು ಮತ್ತು ದೇಶಾದ್ಯಂತ ಇದನ್ನು ಚುರುಕುಗೊಳಿಸ್ತಕ್ಕಂಥದ್ದು. ಈ ಒಂದು ವ್ಯವಸ್ಥೆಯಿಂದ ಬಿ ಜೆ ಪಿ ಅಧಿಕಾರಕ್ಕೆ ಬರ್ತಾ ಇದೆ ವಿನ ಅಧಿಕ ಜ ಜನಪ್ರಿಯತೆಯಿಂದ, ಪ್ರಧಾನಮಂತ್ರಿಗಳ ಜನಪ್ರಿಯತೆಯಿಂದ ಬಿ ಜೆ ಪಿ ಅಧಿಕಾರಕ್ಕೆ ಬರ್ತಾ ಇಲ್ಲ. ಅದರಿಂದ ಇದರೆಲ್ಲರ ವಿರುದ್ಧ ಈ ದುರುಪಯೋಗ ಆಗ್ತಾ ಇದೆಯಲ್ಲ, ಸಂವಿಧಾನಬದ್ಧವಾದಂಥ ಹುದ್ದೆ ದುರುಪಯೋಗ ಆಗ್ತಾ ಇದೆಯಲ್ಲ, ಅದರ ವಿರುದ್ಧ ಇಡೀ ದೇಶಾದ್ಯಂತ ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಅದನ್ನು ಮೊದಲನೇ ಹಂತದಲ್ಲಿ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಅವರು ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರೆಲ್ಲ ಒಗ್ಗೂಡಿ ಮುಂದೆ ಆಗ್ತಕ್ಕಂಥ ಅನಾಹುತ, ದೇಶದಲ್ಲಿ ಮುಂದೆ ನಡೀತಕ್ಕಂಥ ಅನಾಹುತವನ್ನು ತಪ್ಪಿಸಬೇಕು ಅಂತೇಳಿ ಆ ದಿಕ್ಕಿನಲ್ಲಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಇದೊಂಥರ ಸಂವಿಧಾನಕ್ಕೆ ಕಗ್ಗೊಲೆ ಅನ್ಸಲ್ವ ಸರ್?
ಅದ್ರ ವಿರುದ್ಧನೇ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈ ಕ್ಷೇತ್ರದ ಕಾರ್ಯಕರ್ತರಿಗೆ ಯಾವ ರೀತಿ ನಾಳೆ ಬರೋ ಕಾರ್ಯಕ್ರಮಕ್ಕೆ ಮನವಿ?
ಇಲ್ಲ, ಎಲ್ಲ ಸುಮಾರು ಒಂದು ಎರಡು ಸಾವಿರ ಜನ ಎಲ್ಲರೂ ಕೂಡ ವೆಹಿಕಲ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಕರ್ಕೊಂಡು ಫ್ರೀಡಮ್ ಪಾರ್ಕಿಗೆ ಹೋಗಿ ಆ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಮಾತ್ರ ಭಾಗವಹಿಸ್ತಾ ಇದ್ದೀವಿ, ಸಾರ್ವಜನಿಕರು ನಾವು ಕರಿತಾ ಇಲ್ಲ. ಕಾರ್ಯಕರ್ತರನ್ನ ಮಾತ್ರ ನಾವು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಮನವಿ ಮಾಡಿದ್ದೀವಿ. ಎಲ್ಲರೂ ಕೂಡ ಸುಮಾರು ಎರಡು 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 ಎರಡೂವರೆ ಸಾವಿರ ಜನ ನಮ್ಮ ಕಾರ್ಯಕರ್ತರು ಬಂದು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅದನ್ನು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅದಕ್ಕೆ ನಾವು ಧ್ವನಿಗೂಡಿಸ್ತೀವಿ.
ಕ್ಷೇತ್ರದ ಕಾರ್ಯಕರ್ತರಿಗೆ ಏನು ಮನವಿ ಮಾಡ್ತೀರಿ ಸರ್?
ಹೇಳಿದ್ದೀವಲ್ಲ, ನಾ ನಾಳೆ ಎಲ್ಲರೂ ಕೂಡ ಮಂಗಳವಾರ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇಡೀ ದೇಶಕ್ಕೆ ಗೊತ್ತಾಗಬೇಕಿದು ವ್ಯವಸ್ಥೆ ಯಾವ ರೀತಿ ಸಂವಿಧಾನ ಹುದ್ದೆಯನ್ನು ಬಿ ಜೆ ಪಿಯವರು ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಅಂತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ನಾವು ತಿಳಿಸ್ಕೊಡ್ಬೇಕು. ಅದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.